ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, Annapurna K ಚಾನಲ್ಗೆ ಸ್ವಾಗತ. ನಾವಲ್ಲಿ ಟೆಂಟ್ ಹತ್ರ ಹೋದ್ಮಾಗ ಅಲ್ಲಿ ಹೋದ್ಮೇಲೆ ನಾನು ಭಾಳ ಟೈಮ್ ವೇಸ್ಟ್ ಮಾಡಲಿಲ್ಲ. ನಾನು ಬಂದು ವೀಡಿಯೋ ಮಾಡೋಣ, ಇದು ಒಂದು ಇರುತ್ತೆ ಗುರ್ತಿರುತ್ತೆ ಅಂತಂದು ನಾನು ಬಂದು ಬೇಗನೆ ಇನ್ನೊಂದು ಕತ್ಲಾಗೋಷ್ಟ್ರೊಳಗೆ ಮತ್ತು ಪ್ರೇಯರು ಸ್ಟಾರ್ಟ್ ಆಗೋಷ್ಟ್ರೊಳಗೆ ನಾವು ವೀಡಿಯೋ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತಂದು ನಾನು ಬಂದು ವೀಡಿಯೋ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡ್ಬೋದು, ಒಂದು ವೇದಿಕೆಯಿಂದ ಎಷ್ಟು ಪರಿಶ್ರಮ ಇದೆ, ಎಷ್ಟು ಕೆಲಸ ಇರುತ್ತೆ, ಎಷ್ಟು ಜನರು ಇರ್ತಾರೆ ಅನ್ನೋದಕ್ಕೆ ಈ ಒಂದು ವಿಡಿಯೋ, ಈ ಒಂದು ವೇದಿಕೆನೇ ಸಾಕ್ಷಿ. ನೋಡಿ, ಎಂಥ ಬಿಸಿಲೊಳಗೆ ನಿಂತ್ಕೊಂಡು ಅವ್ರು ಕೆಲಸ ಮಾಡ್ತಿದ್ದಾರೆ. ಇಲ್ಲಿ ನೋಡ್ಬೋದು ಎಷ್ಟೆಲ್ಲ ಚೇರ್ಗಳು ಇಟ್ಟಿದ್ದಾರೆ. ಈ ಒಂದು ಚೇರ್ಗಳು ಬಂದು ಗಣ್ಯ ವ್ಯಕ್ತಿಗಳಿಗೆ ಇರುತ್ತೆ, ಹಾಕಿರ್ತಾರೆ. ಇನ್ನು ಸೆಟ್ ಮಾಡ್ತಾರೆ ಅನ್ನಿಸ್ತೈತಿ ಇವೆಲ್ಲ. ಇನ್ನು ಎಲ್ಲ ಕ್ಲೀನಾಗಿ ಜೋಡಿಸ್ಬೋದು, ಇಲ್ಲಾಂದರೆ ಜೋಡಿಸಿರ್ಬೋದು, ನನಗೆ ಅಷ್ಟೊಂದು ಗೊತ್ತಿಲ್ಲ. ನಾವು ವಿಡಿಯೋ ಮಾಡ್ತಿರ್ತೀವಲ್ಲ, ವಿಡಿಯೋದಾಗ ಮಾತ್ರ ಇದು ಚೆನ್ನಾಗಿರುತ್ತಾ, ಇದು ಚೆನ್ನಾಗಿರುತ್ತಾ, ಓ ಈ ಥರ ಮಾಡ್ಬೇಕು, ಈ ಥರ ಮಾಡ್ಬೇಕೇನೋ ಅಂತ ಆಲೋಚನೆ ನಮಗೆ ಬರ್ತಾ ಇರುತ್ತೆ. ಒಳಗಡೆ ಬಿಡೋಕ್ಕೆಲ್ಲ ಇದ್ದಿಲ್ಲ, ಒಳಗೆ ಬಿಟ್ಟಿದ್ರೆ ನಾನು ಒಳಗೂ ಹೋಗಿ ವೀಡಿಯೋ ಮಾಡ್ತಿದ್ದೇನೆ. ಇಲ್ಲೇ ಎಲ್ಲ ಕ್ಲೋಸ್ ಆಗ್ಬಿಟ್ಟಿದ್ರು. ಇಲ್ಲಿ ಗೇಟ್ ಗೇಟ್ ಕಾಣಿಸ್ತಿದೆ ನೋಡಿ, ಗೇಟ್ ಹಾಕ್ಬಿಟ್ಟಿದ್ರು. ಸ್ವಲ್ಪ ಅವಕಾಶ ಇದ್ದಿದ್ರೆ ಇನ್ನೂ ಸ್ವಲ್ಪ ಮುಂದೆ ಹೋಗಿ ಮಾಡ್ತಾಯಿದ್ದೆ ನಾನು. ಇಲ್ಲಿ ನೋಡ್ಬೋದು ಜನ, ಅಲ್ಲಿ ನಾಲ್ಕು ಗಂಟೆ ಐದು ಗಂಟೆ ಆಗಿರ್ಬೋದು, ಜನ ಬಂದು ಅವಲೇ ಕೂಡ್ತಾ ಇದ್ರು. ಈ ಥರ ಒಂದು ನಮ್ದು ಇದು ಜಾಗ ಅನ್ನೋದಕ್ಕೆ ಗುರುತು, ಯಾಕಂತಂದ್ರೆ ಆಮೇಲೆ ಫುಲ್ ಜನ ಆಗ್ಬಿಟ್ರೆ ಸಿಗಲ್ಲ ಅಂತ ಇವಾಗಲೇ ಕಾತುರದಿಂದ ಕಾಯ್ತಾ ಇದ್ದಾರೆ ದೇವರ ಪ್ರಸನ್ನತೆಗೋಸ್ಕರ, ದೇವರ ವಾಕ್ಯಕ್ಕೋಸ್ಕರ. ಎಷ್ಟು ಜನ ಕೆಲಸ ಮಾಡ್ತಿದ್ದಾರೆ ನೋಡಿ, ಎಷ್ಟು ಲೈಟ್ಸ್ಗಳು ಇದಾವಂತಂದರೆ ನೋಡೋಕೆ ಎರಡು ಕಣ್ಣು ಸಾಲದು. ಈ ವಿಡಿಯೋ ಮಾಡೋಕೆ ನಾನು ಫುಲ್ ಖುಷಿಪಟ್ಟೆ ಮಾಡ್ತಾ ಇದ್ದೆ. ಎಷ್ಟೆಲ್ಲ ವಸ್ತುಗಳು ಬೇಕಾಗ್ತವೆ ನೋಡು ಒಂದು ವೇದಿಕೆ ತಯಾರಾಗಬೇಕು ಅಂತಂದರೆ. ವಿಡಿಯೋ ಪೂರ್ತಿಯಾಗಿ ನೋಡಿರಿ, ಇದರಿಂದ ಎಷ್ಟು ಶ್ರಮ ಇರುತ್ತೆ ಅನ್ನುವಂಥದ್ದು ನಿಮ್ಮ ಗೆಳೆಯರಿಗೆ ತೋರಿಸ್ರಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಕೂಡ ಸಪೋರ್ಟ್ ಮಾಡಿ. ಇನ್ನೊಂದು ಸ್ವಲ್ಪ ಇದೆ ಅಷ್ಟೇ, ಇದು ವಿಡಿಯೋ ಪೂರ್ತಿಯಾಗಿ ನೋಡಿರಿ. ಇಲ್ಲಿ ನಾವೆಲ್ಲರೂ ಬಂದಿದ್ದೀವಿ ಒಂದು ಗ್ರೂಪಲ್ಲಿ, ಅದು ಹಾಕಿದ್ದೀನಿ ಲಾಸ್ಟಲ್ಲಿ ನೋಡಿರಿ. ಯಾವೊಂದು ವಿಡಿಯೋ ಕೂಡ ನಾನು ತೋರಿಸ್ತೀನಿ. ಇದು ದೇವರ ಕಿರೀಟ ಅನ್ಕೊಂತೀನಿ, ಕಿರೀಟ ಇಟ್ಟಿರೋದು ಇದು.
ಜನಗಳು ನೋಡ್ರಿ ಯಾವ ರೀತಿಯಾಗಿದ್ದಾರೆ. ಇನ್ನೂ ಸಾಕಷ್ಟು ಜನ ಬರೋರು ಕೂಡ ಇದ್ದಾರೆ. ಇಲ್ಲೆಲ್ಲ ಗ್ರೂಪ್ ಇದೆ ನೋಡಿ, ಆಯ್ ಮಾಡ್ತಾರಲ್ಲ, ಇಲ್ಲಿ ಒಂದು ಚಾಪ್ ಹಾಕ್ಯಂದು ಇಷ್ಟು ಜನ ನಾವು ಹೋಗಿದ್ವಿ. ಟ್ರೈನಿಂದ ಬಂದಿರೋರು ಸ್ವಲ್ಪ ಜನ ಆದರೆ ಮುಂದೆನೇ ಸ್ವಲ್ಪ ಜನ ಹೋಗಿದ್ರು. ಇಲ್ಲೆಲ್ಲ ಕಾಣಿಸ್ತಿದ್ದಾರೆ ನೋಡ್ರಿ. ದೇವರು ಕೂಡ ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.